ಹೊಸಕೋಟೆ ತಾಲೂಕಿನ ಇಟ್ಟಸಂದ್ರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಚಾಂದ ಸುಲ್ತಾನ್ ಖಾದರ್ ಹಾಗೂ ಉಪಾಧ್ಯಕ್ಷರಾಗಿ ನಂದಿನಿ ರವಿ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ಚುನಾವಣಾಧಿಕಾರಿಗಳು ಘೋಷಣೆ ಮಾಡಿದರು. ಈ ಹಿಂದೆ ಇದ್ದಂತಹ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಅವಧಿ ನಂತರ ರಾಜೀನಾಮೆ ಸಲ್ಲಿಸಿದ್ದು, ಈಗ ನಡೆದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಇಬ್ಬರು ನಾಮಪತ್ರ ಸಲ್ಲಿಸಿದ ಹಿನ್ನೆಲೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಚುನಾಯಿತರನ್ನ ಉದ್ದೇಶಿಸಿ ಮಾತನಾಡಿದ ಇಟ್ಟಸಂದ್ರ ಗೋಪಾಲ ಅವರು, ಎಲ್ಲ ಸದಸ್ಯರನ್ನ ಒಮ್ಮತದಿಂದ ಒಳಗೊಂಡು ಅಧಿಕಾರ ನಡೆಸಬೇಕು, ಗ್ರಾಮಗಳ ಅಭಿವೃದ್ಧಿ ನಡೆಸಿ ಸರ್ವತೋನ್ಮುಖ ಅಭಿವೃದ್ಧಿ ನಡೆಸಬೇಕು. ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದರೂ ಗ್ರಾಮದಲ್ಲಿ ಹಿರಿಯರಿಗೆ ಅಥವಾ ತಮಗೆ ಸಹಕರಿಸಿದ ಪ್ರಮುಖರಿಗೆ ಮಾಹಿತಿ, ಉತ್ತಮ ಅಭಿವೃದ್ಧಿ ಕಾರ್ಯವನ್ನು ಮಾಡಬೇಕು ಎಂದು ಕಿವಿ ಮಾತು ಹೇಳಿದರು. ಇದೇ ಸಂದರ್ಭದಲ್ಲಿ ನಂದಗುಡಿ ಹೋಬಳಿಯ ಮುಖಂಡರಾದ ಬಿವಿ ಬೈರೇಗೌಡ, ಮುಖಂಡರಾದ ನಾರಾಯಣಪ್ಪ, ರಮೇಶ್, ಪಿಡಿಒ ಪುಷ್ಪರಾಣಿ ಹಾಗೂ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಉಪಸ್ಥಿತರಿದ್ದರು.
ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಇದ್ದಂಥ ಸಂದರ್ಭದಲ್ಲಿ ಯಾರು ಕೂಡ ಗೊಂದಲನ ಸೃಷ್ಟಿ ಮಾಡದೆ ಬಹಳ ಸುಸೂತ್ರವಾಗಿ ನಡೆಸಿಕೊಟ್ಟಂಥ ಎಲ್ಲ ಪಂಚಾಯಿತಿಯ ಎಲ್ಲ ಸದಸ್ಯರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಬಹಳ ಪಂಚಾಯಿತಿಗಳಲ್ಲಿ ನೋಡಿದ್ದೀವಿ ನಾವು, ಚುನಾವಣೆ ಸಂದರ್ಭಗಳಲ್ಲಿ ಬಹಳಷ್ಟು ಗೊಂದಲಗಳನ್ನು ಸೃಷ್ಟಿ ಮಾಡ್ಕೊತಾರೆ, ಬಹಳಷ್ಟು ಹರಸಾಹಸನ ಪಡಬೇಕಾಗ್ತದೆ. ಇವತ್ತು ಯಾರು ಕೂಡ ಆ ಒಂದು ಹರಸಾಹಸನ ಪಡಲಿಲ್ಲ. ಏನು ಇವತ್ತು 21 ಜನ ಸದಸ್ಯರುಗಳಿದ್ದಾರೆ, ನಿಮ್ಮಗಳ ಬೆಂಬಲ, ನಿಮ್ಮಗಳ ವಿಶ್ವಾಸ, ಒಂದು ದೃಢವಾದ ನಿರ್ಧಾರವನ್ನು ನೀವು ತೆಗೆದುಕೊಂಡಿದ್ದಕ್ಕೆ ಬಹಳ ಉತ್ತಮವಾಗಿ ಸಾಗಿದೆ ಅಂತಕ್ಕಂಥದ್ದನ್ನು ನಾನು ತಿಳಿಸ್ತೇನೆ. ಹಿಂದೆ ಆದಂಥ ಏನು ಬಿಂದು ದೇವೇಗೌಡರು ಇರ್ಬೋದು, ಉಪಾಧ್ಯಕ್ಷರ ಕೆಲಸ ಮಾಡಿದ್ದಾರೆ. ಉಪಾಧ್ಯಕ್ಷರಾದಂಥ ಲೀಲಾವತಿ ಅವರು ಬಹಳ ಅಚ್ಚುಕಟ್ಟಾಗಿ ಇಬ್ಬರು ಜೋಡಿನೂ ಕೂಡ ಬಹಳಷ್ಟು ಉತ್ತಮ ಕೆಲಸ ಮಾಡಿದ್ದಾರೆ ಈ ಪಂಚಾಯಿತಿಯಲ್ಲಿ. ಹಾಗೆ 21 ಜನ ಏನು ಸದಸ್ಯರಿದ್ದಾರೆ, ಅವರು ಕೂಡ ಉತ್ತಮವಾಗಿ ಬೆಂಬಲವನ್ನು ಸೂಚಿಸಿದ್ದಾರೆ, ಅವರಿಗೆ ಕೆಲಸ ಮಾಡಲಿಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ದೀರ. ಅದೇ ರೀತಿ ನೀವು ಕೂಡ ಮುಂದಿನ ದಿನಗಳಲ್ಲಿ ಕೆಲಸವನ್ನು ಮಾಡ್ತಾ ಅಭಿವೃದ್ಧಿಯತ್ತ ನೀವು ಸಾಗಬೇಕು. ಶಾಸಕರಾದ ಶರತ್ ಬಚ್ಚೇಗೌಡರಿಗೆ ನಿಮ್ಮೆಲ್ಲರ ಬೆಂಬಲದಿಂದ ಶಾಸಕರಾಗಿ ಇವತ್ತಿನ ತಾಲೂಕಲ್ಲಿ ಉತ್ತಮವಾದಂಥ ಕೆಲಸ ಮಾಡ್ತಾ ಇದ್ದಾರೆ. ಸರ್ಕಾರದಲ್ಲಿ ಒಂದು ಭಾಗವಾಗಿ ಅವರ ಒಂದು ಬೆನ್ನೆಲುಬಾಗಿ ನೀವು ಕೂಡ ನಾವು ಮುಂದಿನ ದಿನಗಳಲ್ಲಿ ನಿಲ್ಬೇಕಾಗ್ತದೆ. ಹಾಗೆ ಬರ್ತಕ್ಕಂಥ ಮುಂದಿನ ಚುನಾವಣೆಗಳಿಗೆ ನಿಮ್ಮಗಳ ಮಾರ್ಗದರ್ಶನ, ನಿಮ್ಮಗಳ ಕೆಲಸ ಕಾರ್ಯ ಜನ ತೋರಿಸ್ಬೇಕೇ ಹೊರತು ಬೇರೆ ರೀತಿಯಲ್ಲಿ ಮಾತನಾಡಲಿಕ್ಕೆ ನೀವು ಅವಕಾಶ ಮಾಡಿಕೊಡ್ಬಾರ್ದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಕಾರಣ, ಚುನಾವಣೆ ಅಂತಕ್ಕಂಥದ್ದು ಬಹಳಷ್ಟು ಕಷ್ಟದ ಪರಿಸ್ಥಿತಿಗಳನ್ನ ಎದುರಿಸ್ಕೊಂಡು ನೀವು ಎಲ್ಲರೂ ಗೆದ್ದು ಬಂದಿದ್ದೀರ. ಊರುಗಳಲ್ಲಿ ಹಿರಿಯರನ್ನು ಫಸ್ಟ್ ವಿಶ್ವಾಸಕ್ಕೆ ತೆಗೆದುಕೊಳ್ರಿ. ನೀವು ಕೆಲಸ ಮಾಡಬೇಕಾದ್ರೆ ಹಿರಿಯರ ಮಾರ್ಗದರ್ಶನದಲ್ಲಿ ನಿಮ್ಮನ್ನ ಚುನಾಯಿತರಾಗಿ ಮಾಡಿರ್ತಾರೆ. ಅವರ ಮಾರ್ಗದರ್ಶನ ತೆಗೆದುಕೊಂಡು ಏಕಾಏಕಿ ನೀವು ನಿರ್ಧಾರಗಳನ್ನು ತೆಗೆದುಕೊಳ್ಳದೆ ಅವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಉತ್ತಮ ಅಂತಕ್ಕಂಥ ಕೆಲಸ ಒಂದು ವಿಚಾರವನ್ನು ನಾನು ನಿಮಗೆ ಹೇಳ್ತೇನೆ. ಕಾರಣ ಏನು ಅಂತಂದ್ರೆ, ಇವತ್ತು ನೀವು ಪಂಚಾಯತಿನಲ್ಲಿ ಯಾವ ರೀತಿ ಕೆಲಸ ಮಾಡ್ತೀರಾ, ಸರ್ಕಾರದ ಅಧೀನ ಇವತ್ತು ಸರ್ಕಾರ ಇದೆ, ಸರ್ಕಾರದಲ್ಲಿ ಒಳ್ಳೆ ಕೆಲಸ ಕಾರ್ಯಗಳಾಗ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಉತ್ತಮವಾದ ಶಾಸಕರಿದ್ದಾರೆ. ಏನ್ ನಿಮ್ ಕೆಲಸಗಳಿದೆ, ಏನು ಕುಂದುಕೊರತೆಗಳಿದೆ, ಶಾಸಕರ ಹತ್ರ ನೀವು ಚರ್ಚೆ ಮಾಡಿ ಪಂಚಾಯಿತಿಗೆ ಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ನೀವು ಗಮನದಲ್ಲಿ ಇಟ್ಕೊಂಡು ಅದನ್ನ ತೆಗೆದುಕೊಂಡು ಬಂದು ನೀವು ಕೆಲಸ ಮಾಡಿದ್ರೆ, ಊರುಗಳಲ್ಲಿ ಉತ್ತಮವಾದ ಸೇವೆ ಮಾಡಿದ್ರೆ ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ನಿಮ್ಮನ್ನ ಜನ ಆಯ್ಕೆ ಮಾಡೋ ಥರ ನೀವು ಕೆಲಸ ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗೆ ನಿಮ್ಮ ಸೇವೆ ಮುಂದಿನ ಜನಕ್ಕೆ ಮಾರ್ಗದರ್ಶನ ಆಗಬೇಕು ಅಂತ ಹೇಳ್ತಾ ಈ ಸಭೆಯನ್ನ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿರ್ತಕ್ಕಂಥ ಪುಷ್ಪಲತಾ ಅವರು ಕೂಡ ನಾನು ಈ ಸಂದರ್ಭದಲ್ಲಿ ವಂದಿಸ್ತಾ, PDO ಕೆಲಸ ಮಾಡಿ ಜನಗಳ ಮನಸ್ಸನ್ನು ಗೆದ್ದು ಅವರ ಕಷ್ಟಗಳ ನಷ್ಟಗಳ ಏನು ವಿವೇಚನೆಯನ್ನ ನಿಮ್ಮಲ್ಲಿದೆ, ಅದನ್ನು ತಿಳಿದುಕೊಂಡು ನೀವು ಕೆಲಸ ಮಾಡಬೇಕು ಅಂತ ಹೇಳ್ತಾ.